Audio Jungle. Audio Jungle.
ರೈತರು ರಾಗಿ ಖರೀದಿ ಕೇಂದ್ರಕ್ಕೆ ಉತ್ತಮ ಮಟ್ಟದ ರಾಗಿಯನ್ನು ಮಾರಾಟ ಮಾಡಿ ಆದಷ್ಟು ಸ್ವಚ್ಛವಾಗಿರುವ ರಾಗಿ ನೀಡಿ ಪಡಿತರದ ಮೂಲಕ ಅದನ್ನು ವಿತರಿಸಲಾಗ್ತದೆ ಅಂತ ತಿಳಿಸಿದರು. ಹಾಗೆ ರೈತರಿಗೆ ಸರಿಯಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸದೇ ಇರುವ ಎ ಪಿ ಎಂ ಸಿ ಅಧಿಕಾರಿಗಳಿಗೆ ತಹಶೀಲ್ದಾರ್ ಅವರು ಎಚ್ಚರಿಕೆ ನೀಡಿದರು. ಪಟ್ಟಣದ ಕೃಷಿ ಮಾರುಕಟ್ಟೆ ಆವರಣದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮದ ವತಿಯಿಂದ ಸರ್ಕಾರಿ ಸಹಾಯಧನದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಿಗೆ ಆರಂಭಗೊಂಡ ರಾಗಿ ಖರೀದಿ ಕೇಂದ್ರಕ್ಕೆ ಸಾರ್ವಜನಿಕರಿಂದ ಬಂದ ದೂರುಗಳ ಹಿನ್ನೆಲೆಯಲ್ಲಿ ದಿಢೀರ್ ಭೇಟಿ ನೀಡಿ ರೈತರಿಗೆ ಸಿಗ್ತಾ ಇರುವ ಸೌಲಭ್ಯಗಳ ಕುರಿತು ಮಾಹಿತಿಯನ್ನು ಪಡೆದುಕೊಂಡರು. ಜಿಲ್ಲಾಧಿಕಾರಿಗಳು ಯಾವ ಸಮಯದಲ್ಲಾದರೂ ಸಹ ಖರೀದಿ ಕೇಂದ್ರಕ್ಕೆ ಭೇಟಿ ನೀಡಬಹುದು ಅಂತ ತಹಶೀಲ್ದಾರ್ ಅವರು ಎಚ್ಚರಿಸಿದರು. ಗುಣಮಟ್ಟದ ಬಗ್ಗೆ ಯಾವುದೇ ರಾಜಿ ಬೇಡ ಅಂತ ತಿಳಿಸಿ ಉತ್ತಮ ಗುಣಮಟ್ಟದ ರಾಗಿಯನ್ನು ಮಾರಾಟ ಮಾಡಿ ಆದಷ್ಟು ಸ್ವಚ್ಛವಾಗಿರುವ ರಾಗಿಯನ್ನು ನೀಡಿ ಪಡಿತರದ ಮೂಲಕ ಅದನ್ನು ವಿತರಿಸಲಾಗ್ತದೆ ಅಂತ ಸಲಹೆ ನೀಡಿದರು. ರೈತರಿಗೆ ಸರಿಯಾಗಿ ಮೂಲಭೂತ ಸೌಲಭ್ಯಗಳನ್ನು ಒದಗಿಸದೇ ಇರುವ ಹಾಗೂ ಖರೀದಿ ಸ್ಥಳದಲ್ಲಿ ಸ್ವಚ್ಛತೆ ಇಲ್ಲದಿರುವ ಬಗ್ಗೆ ಎ ಪಿ ಎಂ ಸಿ ಅಧಿಕಾರಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ರೈತರು ತಂದಂಥ ರಾಗಿಯ ಗುಣಮಟ್ಟವನ್ನು ಪರೀಕ್ಷಿಸಿ ಮಾತನಾಡಿದ ಅವರು, ರಾಗಿ ಖರೀದಿ ಕೇಂದ್ರದಲ್ಲಿ ದಲ್ಲಾಳಿಗಳಿಗೆ ಕಡಿವಾಣ ಹಾಕಿ ರೈತರಿಗೆ ಮಾತ್ರ ಹೆಚ್ಚು ಅವಕಾಶವನ್ನು ನೀಡಬೇಕು ಅಂತ ಹೇಳಿದರು. ದಿನವೊಂದಕ್ಕೆ ಎಪ್ಪತ್ತರಿಂದ ಎಂಬತ್ತು ರೈತರಿಂದ ಖರೀದಿ ಮಾಡಲಾಗ್ತಾ ಇದೆ. ರೈತರಿಗೆ ಯಾವುದೇ ತೂಕದಲ್ಲಿ ಆಗಲಿ ಅಥವಾ ಬೇರೆ ಎದರಲ್ಲಾಗಲಿ ಮೋಸ ಆಗಬಾರ್ದು. ಐವತ್ತು ಕೆ ಜಿ ಎಂಟುನೂರು ಗ್ರಾಂ ಖರೀದಿ ಮಾಡಲಾಗ್ತಾ ಇದೆ. ಸಣ್ಣ ಪುಟ್ಟ ಬೀಜಗಳು ರಾಗಿಯ ಜೊತೆಯಲ್ಲಿ ಬರ್ತಾ ಇವೆ, ಅವುಗಳನ್ನು ಆದಷ್ಟು ಸ್ವಚ್ಛ ಮಾಡಿ ಅಂತ ರೈತರಿಗೆ ತಿಳಿಸಿದರು. ಪ್ರತಿ ರೈತರಿಂದ ಒಂದು ಎಕರೆಗೆ ಹತ್ತು ಕ್ವಿಂಟಾಲ್ನಂತೆ ಗರಿಷ್ಠ ಇಪ್ಪತ್ತು ಕ್ವಿಂಟಾಲ್ವರೆಗೂ ರಾಗಿ ಖರೀದಿಸಲಿದ್ದು, ರೈತರು ತಮ್ಮ ನಿಗದಿ ದಿನಾಂಕದಂದು ಮಾತ್ರ ರಾಗಿ ಖರೀದಿ ಕೇಂದ್ರಕ್ಕೆ ತನ್ನಿ ಅಂತ ಹೇಳಿದರು. ಸರ್ಕಾರ ಮಧ್ಯವರ್ತಿಗಳ ಹಾವಳಿ ತಪ್ಪಿಸುವುದಕ್ಕೆ ರೈತರಿಗೆ ನೇರವಾಗಿ ಹಣ ಸಿಗುವಂತೆ ಮಾಡಲು ಸರ್ಕಾರ ಈ ಒಂದು ಮಾರುಕಟ್ಟೆ ಮಾಡಿದೆ. ರಾಗಿ ಬೇಡಿಕೆ ಹೆಚ್ಚಾಗಿರೋದ್ರಿಂದ ರೈತರು ಉತ್ತಮ ಗುಣಮಟ್ಟದ ರಾಗಿಯನ್ನು ತರಬೇಕು ಅಂತ ಹೇಳಿದರು. ಆಹಾರ ಮತ್ತು ನಾಗರಿಕ ಇಲಾಖೆ ಜಿಲ್ಲಾ ವ್ಯವಸ್ಥಾಪಕ ವಿ ಬಿ ಶ್ರೀಧರ್ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿ, ಇದು ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದ್ದು ಸರ್ಕಾರ ಪ್ರತಿ ಕ್ವಿಂಟಾಲ್ ರಾಗಿಗೆ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿಗಳನ್ನು ನೀಡಲಿದೆ. ಸರ್ಕಾರ ಗುಣಮಟ್ಟದ ರಾಗಿಯನ್ನು ಖರೀದಿ ಮಾಡಲು ಸೂಚನೆ ಕೊಟ್ಟಿದೆ ಅಂತ ತಿಳಿಸಿದರು. ಇನ್ನು ಯಾವುದೇ ವಿವಾದಗಳು ಬರದಂತೆ ರಾಗಿ ಖರೀದಿ ಮಾಡಿ ಅಂತ ಕೇಂದ್ರದ ಅಧಿಕಾರಿಗಳಿಗೆ ತಹಶೀಲ್ದಾರ್ ಅವರು ಕೂಡ ಈ ಸಂದರ್ಭದಲ್ಲಿ ಸೂಚಿಸಿದರು. ಸಂದರ್ಭದಲ್ಲಿ ಆಹಾರ ಶಿರಸ್ತೇದಾರ ಕೃಷ್ಣೇಗೌಡ, ಗುಣಮಟ್ಟ ತನಿಖಾಧಿಕಾರಿ ಚಿರಂಜೀವಿ, ರಾಗಿ ಖರೀದಿದಾರರಾದ ಕಾಂತರಾಜು ಸೇರಿದಂತೆ ರೈತರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ ತುರುವೇಕೆರೆ.
ಹೇಳ ಬಾರ, ಹೇಳದೇನೋ ಏನಾರು ಇದ್ರೆ ಯಾರಿಲ್ವಾ?
ದಲ್ಲಾಳಿಗಳಿಗೆ ಯಾವುದೇ ಸಮಸ್ಯೆ ಇಲ್ಲ ಸರ್. ಓ, ನಿಂದೆ ಸರ್ಕಲ್ ಅಲ್ವಾ?
ಕೆಂಪೇಗೌಡ್ರೆ, ರಾಗಿ ತಂದಿದ್ರೇನ್ರಿ? ಹೌದ್ರಿ, ಎಷ್ಟು ತಂದಿದ್ದೀರಿ?
ನಮಗೆ ಕ್ಲೀನ್ ಮಾಡಿಸ್ಕೊಂಡು ನೀಟಾಗಿ ತಂದ್ಕೊಡಿ. ಕಲ್ಲು ಇವೆಲ್ಲ ಇದೆಲ್ಲ ಊಟ ಮಾಡೋದಲ್ವಾ?
ಎಣ್ಣೆ ಬೀಜ ಎಷ್ಟು ಬರುತ್ತೆ? ಅಮ್ಮಮ್ಮ ಅಂದ್ರೆ ಒಂದ್ ಕೆಜಿ ಎರಡು ಕೆಜಿ ಬಂದದ ಅಷ್ಟೇ. ಬೇಕು ಅಂತ ತುಂಬ್ಕೊಂಬಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ.
ಸಿಗಲ್ಲ ಸಿಗಲ್ಲ.
ಅಣ್ಣೆ ಬೀಜ ಅಲ್ಲ, ಬೇರೆದು.
ನೇರ ತುಂಬಾರು ವಾಪಸ್ ಕಳ್ಸಿ.
ಮಾತು ಬೇಜಾನ್ ತರ್ತಾರೆ ಕಣ, ನಿಮ್ಗೆ ಗೊತ್ತಿಲ್ಲ.
ಮೊದಲ ಬಿಸಿಲು ಪಸಂದ್ ಕಲ್ಲು ಮಾಡಿ ಮಾಡಕ್ಕಾಗ್ತಾ?
ಪೂರ್ತಿ ಎಣ್ಣೆ ಬೀಜ ತೆಗಿಯಕ್ಕಾಗಲ್ಲ.
ಒಂದೇ ದಿವಸ ಎಲ್ಲ ಜಮೀನು ಇರಲ್ಲ, ಎಲ್ಲೋ ಒಂದು ಜಮೀನು ಇರ್ತದೆ ಅಷ್ಟೇ.
ಎಣ್ಣೆ ಬೀಜ ಏನ್ ಮಾಡಿದ್ರು ಹೋಗಲ್ಲ ಅದು.
ಹ್ಮ್.
ಒಂದ್ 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 ಚೀಲಕ್ಕೆ ಒಂದ್ ಕೆಜಿ ಎರಡು ಕೆಜಿ ಸಿಕ್ಕೇ ಸಿಗುತ್ತೆ.
ಅದೇ ಒಂದು ಒಂದೂವರೆ ಕೆಜಿ ಅಷ್ಟೇ.
ಬನ್ನಿ ಸರ್, ಮುಂದಕ್ಕೆ ಬನ್ನಿ ಸರ್.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ರಾಗಿ ಖರೀದಿ ಕೇಂದ್ರ ತುರುವೇಕೆರೆ ಎ ಪಿ ಎಂ ಸಿಗೆ ವಿಸಿಟ್ ಮಾಡಿದ್ವಿ. ಇಲ್ಲಿ ಎಲ್ಲ ಯಾವುದೇ ದೂರುಗಳು ಬರ್ತಾ ಇದೀವ ಏನಂತ ನಾವೆಲ್ಲ ವಿಸಿಟ್ ಮಾಡಿ ತನಿಖೆ ಮಾಡ್ತಾ ಇದ್ವಿ. ಅದ್ರ ಜೊತೆ ಮುಖ್ಯವಾಗಿ ಎಲ್ಲ ರೈತ ಬಾಂಧವರಲ್ಲಿ ಏನು ಮನವಿ ಅಂದರೆ, ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ತಗೊಂಡು ಬನ್ನಿ. ಮತ್ತು ಇವರಿಗೂ ಅಧಿಕಾರಿಗಳು ಕಟ್ಟುನಿಟ್ಟಿನ ಸೂಚನೆಗಳು ನೀಡಿದ್ವಿ, ಯಾವುದೇ ದಲ್ಲಾಳಿಗೆ ಅವಕಾಶ ಕೊಡಬಾರ್ದು. ಯಾಕಂದರೆ ವಿಶ್ವದಲ್ಲೇ ಒಂದು ಶ್ರೇಷ್ಠ ಮಟ್ಟವಾದ ರಾಗಿ ಗುಣಮಟ್ಟ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಕಡೆನೂ ಬೇಡಿಕೆ ಇದೆ. ಅದನ್ನು ಯಾವ ರೀ ಯಾವುದೇ ರೀತಿ ಅದರಲ್ಲಿ ಕಾಂಪ್ರಮೈಸ್ ಆಗೋಂಗಿಲ್ಲ. ಹಾಗಾಗಿ ರೈತರಿಗೂ ಸಮಸ್ಯೆ ಆಗಬಾರ್ದು. ಮತ್ತು ಅಧಿಕಾರಿಗಳು ಕೂಡ ಅವರು ರೈತರು ಬರ್ತಾರೆ, ಅವ್ರಿಗೆಲ್ಲ ರೀತಿ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ಮತ್ತು ಅವ್ರು ಬಂದಾಗ ಅವ್ರಿಗೇನು ಒಂದು ದಿನಕ್ಕೆ ಎಪ್ಪತ್ತರಿಂದ ಎಂಬತ್ತು ರೈತರಿಗೆ ಅವರು ಕೊಡ್ತಾ ಇದ್ದಾರೆ, ರಿಜಿಸ್ ರಿಜಿಸ್ಟ್ರೇಷನ್ ವೈಸು ಕೊಡ್ತಾ ಇದ್ದಾರೆ, ಅವರಿಗೆ ರಾಗಿ ಖರೀದಿ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದಾರೆ. ಅದೇ ರೀತಿ ಅವರಿಗೂ ಸೀನಿಯಾರಿಟಿ ವೈಸ್ ಕೊಡ್ತಾ ಇದ್ದಾರೆ. ಅವರು ರೈತರಿಗೆ ಯಾವುದೇ ಇದರಲ್ಲಿ ಮೋಸ ಆಗಬಾರ್ದು. ಮತ್ತು ಒಂದು ಐವತ್ತು ಕೆ ಜಿ ಎಂಟುನೂರು ಗ್ರಾಮ್ ತಗೊಳ್ತಾ ಇದ್ದಾರೆ. ಅದರಲ್ಲಿ ಏನಾದ್ರು ಇದ್ದರೆ ಸಣ್ಣ ಪುಟ್ಟದ್ದು ಈ ಅಣ್ಣೆ ಬೀಜ ಇವೆಲ್ಲ ಬರ್ತಾ ಇದೆ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಕೊಡಿ ಅಂತ ಅವ್ರಿಗೂ ಕೂಡ ಹೇಳ್ತಾ ಇದ್ದೀವಿ. ನಮ್ಮಲ್ಲೂ ಕೂಡ ಜರಡಿ ಇವೆಲ್ಲ ಇಟ್ಕೊಂಡಿದ್ದೀವಿ. ಯಾವ್ದಾದ್ರು ಜಾಸ್ತಿ ಇದು ಬಂದರೆ ಅದನ್ನು ಕ್ಲೀನ್ ಮಾಡಿಬಿಟ್ಟು ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ಈಗ ಸೂಚನೆಯನ್ನು ಕೊಟ್ಟಿದ್ದೀವಿ. ಯಾವುದೇ ಒಂದು ವಿವಾದಗಳಿಗೆ ಆಸ್ಪದ ಇಲ್ದಲೆ ಒಂದು ಒಳ್ಳೆ ರೀತಿಯಲ್ಲಿ ಇದನ್ನ ರಾಗಿ ಖರೀದಿ ಕೇಂದ್ರ ರೈತರಿಗೆ ಒಳ್ಳೇದಾಗುವಂತೆ ಇಲ್ಲಿ ಕೆಲಸ ಮಾಡಿ ಅಂತ ಹೇಳ್ಬಿಟ್ಟು ಎಲ್ರಿಗೂ ಅಧಿಕಾರಿಗಳು ಸೂಚನೆ.
ಹೇಳೋದು ಸರ್ಕಾರ ಮಹತ್ವಾಕಾಂಕ್ಷಿ ಯೋಜನೆ ಇದು ಖರೀದಿ. ಇದು ಎಂ ಎಂ ಎಸ್ ಪಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿಯಲ್ಲಿ ಖರೀದಿ ಮಾಡ್ತಾ ಇದ್ದೀವಿ. ಏನು ಅಂತಂದ್ರೆ ಸರ್ಕಾರ ಪ್ರತಿ ವರ್ಷ ಮುನ್ನೂರು ನಾನ್ನೂರು ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದಾರೆ ಪ್ರತಿ ಕ್ವಿಂಟಾಲ್ಗೆ. ಈ ಸಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಇಸ್ವಿದು ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಕ್ವಿಂಟಾಲ್ಗೆ ಕೊಟ್ಟಿದೆ. ಏನು ಕೇಳೋದು, ಗುಣಮಟ್ಟದ ಖರೀದಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಅಂತಂದ್ರೆ ಕ್ಲೀನ್ ಕ್ಲೀನ್ ರಾಗಿ ಕೇಳ್ತಾ ಇದ್ದಾರೆ. ನಮ್ಮ ಸರ್ಕಾರದಲ್ಲಿ ಕ್ಲೀನ್ ಕೊಡಬೇಕು. ನಾಲ್ಕು ಸಾವಿರದ ಇನ್ನೂರ ತೊಂಬತ್ತು ಕೊಡ್ತಾ ಇರೋದು, ಮತ್ತೆ ಅದು ಗ- ಗಲೀಜು ಬರುತ್ತೆ, ಅದು ಬಂದೇ ಬರುತ್ತೆ ಅನ್ನೋದಕ್ಕೆ ಸರ್ಕಾರ ಅದನ್ನು ಒಪ್ಪೋದಿಲ್ಲ. ಏನೇ ಆಗಲಿ ಜವಾಬ್ದಾರಿ ಕ್ಲೀನ್ ತರೋದು ತಮ್ಮ ರೈತರಿಗೆ ಅದು ಅನ್ವಯಿಸುತ್ತದು. ಏನಕ್ಕೆ ಅಂತಂದ್ರೆ ಅಷ್ಟು ನಮಗೆ ಕ್ಲೀನ್ ಬಗ್ಗೆ ಇದು ಕೇಳ್ತಾ ಇದ್ದಾರೆ ಅಂತಂದ್ರೆ, ಈಗ ಅಂತರ್ರಾಜ್ಯದಲ್ಲಿ ನಮ್ಮ ರಾಗಿಗೆ ಖರೀದಿಗೆ ತುಂಬಾ ಡಿಮ್ಯಾಂಡ್ ಇದೆ, ರಾಗಿ ಬೇಕು ಅಂತ. ಆದ್ರಿಂದ ಕ್ಲೀನ್ ರಾಗಿ ಕೊಟ್ರೆ ಅಂತರ್ರಾಜ್ಯಕ್ಕೆ ಇದಕ್ಕಾಗುತ್ತೆ. ಈಗ ನಮ್ಮ ಸರ್ಕಾರ ಏನ್ ಲಿಮಿಟ್ ಮಾಡಿದ್ದಾರೆ, ಇಪ್ಪತ್ತು ಕ್ವಿಂಟಾಲು ಅಂದ್ರೆ ಪರ್ ಎಕರೆಗೆ ಹತ್ತು ಕ್ವಿಂಟಾಲು, ಮ್ಯಾಕ್ಸಿಮಮ್ ಇಪ್ಪತ್ತು ಕ್ವಿಂಟಾಲು ಅಂತ. ಒಳ್ಳೆ ರಾಗಿ ನಮ್ಗೆ ಸಪ್ಲೈ ಆಯ್ತು ಅಂತಂದ್ರೆ ನಮ್ಮ ರೈತರಿಂದ, ರೈತರ ಕಡೆಯಿಂದ ಆಮೇಲೆ ಮುಂದಿನ ದಿನಗಳಲ್ಲಿ ಸರ್ಕಾರ ಅದನ್ನ ಲಿಮಿಟ್ ಅನ್ನು ತೆಗೆದಾಕುತ್ತೆ. ಒಬ್ಬ ರೈತರು ಬೇಕು ಅಂದ್ರೆ ನೂರು ಕ್ವಿಂಟಾಲ್ ಬೇಕು ಅಂದ್ರೆ ಖರೀದಿ ಮಾಡ್ಬೋದು. ಹಂಗಾಗ್ಬಿಟ್ಟು ಅದು ಅನುಕೂಲ ರೈತರಿಗಾಗುತ್ತೆ ಹೊರತು ಇನ್ಯಾರಿಗೂ ಇದಿಲ್ಲ. ರೈತರ ಅನುಕೂಲ ಅನುಕೂಲ ಆಗ್ಲಿ ಅಂತಾನೆ ಈಗ ಹೋದ ವರ್ಷ ತಮಿಳ್ನಾಡು, ಆಂಧ್ರ, ಮಹಾರಾಷ್ಟ್ರಕ್ಕೆಲ್ಲ ಸಪ್ಲೈ ಆಗಿದೆ ರಾಗಿ. ಆದ್ರಿಂದ ವರ್ಷ ವರ್ಷ ಡಿಮ್ಯಾಂಡ್ ಜಾಸ್ತಿ ಆಗಿರೋದ್ರಿಂದ ಆದಷ್ಟು ಕ್ಲೀನ್ ರಾಗಿ ತಂದ್ರೆ ನಮಗೆ ಅನುಕೂಲ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಲಿಮಿಟ್ ಇರೋದಿಲ್ಲ. ಸಣ್ಣ ರೈತರು ದೊಡ್ಡ ರೈತರು ಖರೀದಿ ಮಾಡೋದು ಅಂತ ಅನ್ನೋದು ಯಾವುದೂ ಇರೋದಿಲ್ಲ. ಆದ್ರಿಂದ ದಯಮಾಡಿ ನಮ್ಮ ರೈತರ ಬಾಂಧವರಲ್ಲಿ ಕೇಳ್ಕೊಳ್ಳೋದು, ಕ್ಲೀನ್ ರಾಗಿ ತನ್ನಿ. ಆದಷ್ಟು ನಿಮ್ಗೆ ಸ್ವಲ್ಪ ತೊಂದರೆ ಆದ್ರೂ ಮುಂದಿನ ದಿನಗಳಲ್ಲಿ ನಿಮ್ಗೆ ಅದು ಅದರಿಂದ ಹೆಚ್ಚು ಅನುಕೂಲ ಆಗುತ್ತೆ. ಆದ್ರಿಂದ ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ನಮ್ಮ ರೈತರು ಕ್ಲೀನ್ ರಾಗಿ ತಂದು ಈ ಇದನ್ನ ಒಂದು ಸರ್ಕಾರದ ಯೋಜನೆ ಏನೈತೆ ಅದನ್ನ ಅನು ಸದುಪಯೋಗ ಪ- ಪಡಿಸ್ಕೊಳ್ಳಿ ಅಂತ ನಾನು ಈ ಎರಡು ಮಾತು.
ಕ್ಲೀನ್ ಮಾಡಕ್ಕೆ ನೀವೇನು ವ್ಯವಸ್ಥೆ ಮಾಡಿದ್ದೀರಾ ಇಲ್ಲಿ?
ನೀವು ತರಬೇಕು, ಯಾಕೆಂದ್ರೆ ರೈತರು ಕ್ಲೀನ್ ಮಾಡ್ಕೊಂಡು ತರಬೇಕು. ನಮ್ಮಲ್ಲಿ ಡೌಟ್ ಇರೋದು ಜರಡಿ ಇರುತ್ತೆ.
ಯಾಕೆ? ಹಾಂ, ಹೋದ ಸಲ.
ನಾವು ಪ್ರತಿಯೊಬ್ಬ ರೈತರಿಂದಾನು ಜರಡಿ ಮಾಡಕ್ ಆಗೋದಿಲ್ಲ, ರ್ಯಾಂಡಮ್ ಆಗಿ ಚೆಕ್ ಮಾಡ್ಬೋದು. ಆ, ನೀವು ಇರೋದು ಈಗ ಒಂದು ಇಪ್ಪತ್ತು ಕ್ವಿಂಟಲ್ ಇರ್ತೀರಿ, ನೀವು ಒಂದು ಒಂದು ಅರ್ಧ ಗಂಟೆ ಒಂದು ಅವರ್ ಟೈಮ್ ವೇಸ್ಟ್ ಆಗ್ಬೋದು ಅಷ್ಟೇ. ನಿಮಗೆ ಕ್ಲೀನ್ ರಾಗಿ ತಂದ್ಬಿಟ್ರೆ ನಮಗೂ ಕೆಲಸ ಬೇಗ ಆಗುತ್ತೆ. ಮತ್ತೆ ದಿನಕ್ಕೆ ಒಂದು ಆ, ಮೂವತ್ತು ನಲವತ್ತೈದು ರೈತರು ತಗೋತಾ ಇದ್ವಿ, ಒಂದು ನೂರು ಜನಕ್ಕೆ ನೂರೈವತ್ತು ಜನಕ್ಕೆ ತಗೋಬೋದು. ಇಲ್ಲಿ ಒಬ್ರು ರಾಗಿ ಕ್ಲೀನ್ ತರಲಿಲ್ಲ ಅಂತಂದ್ರೆ ಅದನ್ನ ಕ್ಲೀನ್ ಮಾಡೋದಕ್ಕೆ ಗಂಟೆಗಟ್ಟಲೆ ಹಿಡಿಯುತ್ತೆ. ಬೇರೆ ರೈತರು ಇಡೀ ದಿನ ಕಾಯೋದು, ಮಾರನೇ ದಿನ ನಿಂತ್ಕೊಳ್ಳೋದು, ಆ ಈ ಒಂದು ಇದು ಅನಾನುಕೂಲ ಆಗುತ್ತೆ. ಅದರಿಂದ ಇದಕ್ಕೆ ಯಾವುದಕ್ಕೂ ಅವಕಾಶ ಮಾಡಿಕೊಡ್ದಂಗೆ ಆ ಸಹಕರಿಸ್ಬೇಕು ಅಂತ ನಾನು.
ಮೂಲಭೂತ ಸೌಕರ್ಯಗಳಿಗೆ ಏನೇನು ಕ್ರಮ ತಗೊಂಡಿದ್ದೀರಾ?
ಇಲ್ಲಿ ರಾಗಿ ಇದೆ, ಇದು ಪೆಂಡಾಲ್, ಇದು ಪೆಂಡಾಲ್ ಹಾಕ್ಸಿದೀವಿ ರೈ ಇದಕ್ಕೆ ನೀರ್ ನೀರಿನ ಇದು ವ್ಯವಸ್ಥೆ ಇದೆ.
ಶೌಚಾಲಯ?
ಶೌಚಾಲಯ ಅದು ಎ ಪಿ ಎಂ ಸಿ ಅವ್ರಿಗೆ ಹೇಳಿದ್ದೀವಿ, ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೆಲ್ಲ ಎ ಪಿ ಎಂ ಸಿ ಅವ್ರಿಗೆ ಇವ್ರಿಗೆ ಬರುತ್ತೆ, ಸೆಕ್ರೆಟರಿ ಅವರು ಒಂದು ಲಿಮಿಟಲ್ಲಿ ಬರುತ್ತೆ, ಅವ್ರ ಗಮನಕ್ಕೆ ತಂದಿದ್ದೀವಿ. ಯಾಕೆಂದ್ರೆ ಅಲ್ಲಿ ಸೆಸ್ ನಾವು ಕ- ಕಟ್ಟೋದ್ರಿಂದ ಅದು ಎಲ್ಲ ವ್ಯವಸ್ಥೆನ ಮೂಲಭೂತ ಸೌಕರ್ಯ ಅವರೇ ಮಾಡ್ಕೊಡ್ಬೇಕು. ಆದ್ರೂ ನಾವು ಮ್ಯಾಕ್ಸಿಮಮ್ ಇದು ಮಾಡ್ಕೋತಾ ಇದೀವಿ. ಅವ್ರಿಗೂ ಕೇಳಿದ್ದೀವಿ, ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಪ್ರತಿದಿನ ಏನೋ ಲಿಮಿಟೇಷನ್ ಇದೆಯಾ ಖರೀದಿಗೆ?
ಇಲ್ಲ, ಅದೇ ಒಂದು ದಿನಕ್ಕೆ ನಾವು ಎಷ್ಟು ಮಾಡ್ಬೋದು, ಒಂದು ಐವತ್ತರಿಂದ ಅರವತ್ತು ರೈತರು ಮಾಡ್ಬೋದು, ಇಲ್ಲ ಒಂದು ಎಪ್ಪತ್ತು ಮಾಡ್ಬೋದು. ಎಲ್ಲ ಕ್ಲೀನ್ ತಂದು ಸ್ವಲ್ಪ ಇದಾಗೋಗಿದ್ರೆ ನಮ್ಗೆ ಇನ್ನೂ ಸ್ವಲ್ಪ ಅಂದ್ರೆ ಹೆಚ್ಚಿಗೆ ರೈತರಿಂದ ತಗೋಬಹುದು.
ಇದುವರೆಗೂ ಎಷ್ಟು ಖರೀದಿ ಆಗಿದೆ?
ಒಂದು ದಿನಕ್ಕೆ ಇಲ್ಲಿ ಏಳು ಸಾವಿರದ ಇನ್ನೂರು ಕ್ವಿಂಟಾಲ್ ಖರೀದಿ ಆಗಿದೆ.
ಹಾಂ, ಇಲ್ಲಿವರೆಗೂ ಪ್ರಾರಂಭದಿಂದ ಇನ್ನು ಎಷ್ಟು ಟಾರ್ಗೆಟ್ ಇದೆಯಾ?
ಟಾರ್ಗೆಟ್ ಏನಿಲ್ಲ, ಇದು ರಿಜಿಸ್ಟ್ರೇಷನ್ ಆಗಿದೆ, ರೈತರು ಎಷ್ಟು ತರ್ತಾರೆ ಅದ್ರ ಮೇಲೆ ಇದಾಗುತ್ತೆ. ಒಂದ್ ಲಕ್ಷದ ಮೂವತ್ತು ಸಾವಿರ ಚಿಲ್ಲರೆ ರಿಜಿಸ್ಟ್ರೇಷನ್ ಆಗಿದೆ ತುರುವೇಕೆರೆಯಲ್ಲಿ.
ಕೆಲವು ರೈತರು ಆರೋಪ ಮಾಡೋರೆ, ದಳ್ಳಾಳಿಗಳ ಕಾಟ ಜಾಸ್ತಿ ಆಗಿದೆ ಇಲ್ಲಿ ಅಂತ.
ಹಾ.
ಅದ್ರ ಬಗ್ಗೆ ಏನು ಹೇಳ್ತೀರಾ?
ಈ ದಲ್ಲಾಳಿಗಳ ಕಾಟ ಯಾಕೆ ಜಾಸ್ತಿ ಅಂತಂದ್ರೆ, ರೈತರು ಯಾವಾಗ ಪಾಣಿ ಮಾರ್ಕೋತಾರೆ ಆಗ ದಲ್ಲಾಳಿಗಳು ಹುಟ್ಕೋತಾರೆ. ರೈತರು ಪಾಣಿ ಕೊಡ್ಲಿಲ್ಲ ಅಂತಂದ್ರೆ ದಲ್ಲಾಳಿಗಳು ಎಲ್ಲಿಂದ ಬರ್ತಾರೆ? ನಾವು ಪ್ರತಿ ಸಾರಿ ನಾವು ಕೇಳ್ಕೊಳ್ಳೋದಷ್ಟೇ, ದಯವಿಟ್ಟು ಯಾವುದೇ ರೈತರು ಒಂದೆರಡು ದಿನ ತಡ ಆಗ್ಬೋದು, ಯಾವುದೇ ಕಾರಣಕ್ಕೂ ತಮ್ಮ ಪಾಣಿಗಳನ್ನ ಮಾರ್ಕೋಬೇಡಿ.
ಇದು ಮಾರ್ಕೊಂಡ್ರೆ ನಮ್ಗೆ ಕ್ವಾಲಿಟಿಗೂ ಇದಾಗುತ್ತೆ. ರೈತರಿಂದ ಯಾವುದೇ ಕಾ- ಇದು ಕ್ವಾಲಿಟಿ ನಮ್ಮಲ್ಲಿ ತೊಂದರೆ ಇಲ್ಲ. ಈ ದಳ್ಳಾಳಿಗಳಿಂದ ಇದು ಕ್ವಾಲಿಟಿಗಳು ಸ್ವಲ್ಪ ನಮಗೆ ಇದಾಗ್ತವೆ. ಅದು ಅದೊಂದು ತಡೆ ಹಿಡಿಬೇಕು ಅಂತಂದ್ರೆ ಅದು ನಮ್ಮ ರೈತ ರೈತರ ಕೈಯಲ್ಲೇ ಇದೆ. ಯಾವುದೇ ಕಾರಣಕ್ಕೂ ರೈತರ ಪಾಣಿಗಳನ್ನ ಮಾರ್ಕೊಂಡು
ನೀವು ಅದ್ರ ಬಗ್ಗೆ ಕ್ರಮ ಏನಾರ ತೊಗೊಂಡಿದ್ದೀರಾ?
ನಾವು ಈಗ ರೈತರಲ್ಲಿ ಮಾಡ್ಕೊಳ್ಳೋದಕ್ಕೂ ನಾ- ನಾವು ಕ್ರಮ ಏನ್ ತಗೋಬಹುದು? ಎಂಥದ್ದು ಇಲ್ಲ. ನಮ್ಗೆ ಪಾಣಿ ರೆಕಾರ್ಡ್ ಇದ್ದಾಗ ನಾವು ರಾಗಿ ತಗೊಳ್ಳಬೇಕಾಗ್ತದೆ. ಅದು ನಮ್ಗೆ ದಲ್ಲಾಳಿಗಳು ರೈತರು ಯಾರು ಗೊತ್ತಿರಲ್ಲ. ಆಕ್ಚುಲಿ ಇದು ರೆಕಾರ್ಡ್ ಇರೋದ್ರ ಮೇಲೆ ನಾವು ಖರೀದಿ ಮಾಡೋದು. ಹಾಗಾಗಿ ನಾನು ಇನ್ನು ಮತ್ತೊಮ್ಮೆ ಹೇಳ್ಕೊತೀನಿ, ಈ ಪಾಣಿಗಳನ್ನ ಯಾವುದೇ ಕಾರಣಕ್ಕೂ ಮಾರ್ಕೋಬೇಡಿ. ಇದೇ ಒಂದು.